Scam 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 full. ಇವಾಗ ಜನವರಿ ಮತ್ತು ಡಿಸೆಂಬರಲ್ಲಿ ಫುಲ್ ಸ್ಕ್ಯಾಮ್. ಯಾವ ಥರ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಡಿಸೆಂಬರ್ ಜನವರಿಲಿ ಕ್ರಿಸ್ಮಸ್ ಅಥವಾ ನ್ಯೂ ಇಯರ್ ಬಂದರೆ ಗಿಫ್ಟ್ ಕೊಡ್ತೀವಿ, ಈ ಥರ ಗಿಫ್ಟ್ ಬರ್ತಿದೆ ಅಂದ್ಬಿಟ್ಟು ಸ್ಕ್ಯಾನ್ ನಿಮಗೆ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ, ಯು ಪಿ ಐ ನಂಬರ್ನ ಕಳಿಸಿ ನಿಮಗೆ ಅಮೌಂಟ್ ಹಾಕ್ತೀವಿ, ಆ ಥರ ಎಲ್ಲ ಸ್ಕ್ಯಾಮ್ಗಳನ್ನ ತುಂಬ ಸ್ಕ್ಯಾಮ್ಗಳನ್ನ ಮಾಡ್ತಾಯಿದ್ದಾರೆ. ಯಾವ ಥರ ಸ್ಕ್ಯಾಮ್ಗಳು ಅಂತ ನಾನು ಹೇಳ್ತೀನಿ, ಆ ಥರ ನೀವು ಅವಾಯ್ಡ್ ಮಾಡಿದ್ರೆ ನಿಮಗೆ ನೋಡಿ ನಿಮ್ಮ ಹತ್ರ ಇರುವಂಥ ಅಮೌಂಟು ಕಳೆದಿರೋ ಕಳೆದೋಗೋವಂಥ ಚಾನ್ಸಸ್ ಜಾಸ್ತಿ ಇರೋದ್ರಿಂದ ಇದಾಗುತ್ತೆ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ, ಸ್ವಲ್ಪ ದಿವಸದಿಂದ ಒಂದು ಒಂದು ವೀಕಿಂದ ನೋಡಿ ನಿಮಗೆ ತೋರಿಸ್ತಾ ಇದ್ದೇನೆ ಸ್ಕ್ರೀನ್ ಶಾಟು. ಈ ಥರ ಸ್ಕ್ರೀನ್ ಶಾಟ್ಗಳು ಬರ್ತಾ ಇದ್ದಾವೆ ನಿಮ್ಮ ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ. ಯಾಕೆ ಅಂದರೆ ಇದು ಯಾರು ಈ ಥರ ವಿಡಿಯೋನ ಕ್ಲಿಕ್ ಮಾಡಿ ಲಿಂಕ್ನ ಓಪನ್ ಮಾಡಿ ಅಲ್ಲಿ ಒ ಟಿ ಪಿ ಏನಾದರೂ ಹಾಕಿದ್ರೆ ಅದು ನಿಮ್ಮ ಕಾಂಟ್ಯಾಕ್ಟಲ್ಲಿರುವಂಥ ಯಾರ್ಯಾರು ಕಸ್ಟಮರ್ಸ್ ಇರ್ತಾರೋ, ನಿಮ್ಮ ಫ್ರೆಂಡ್ಸ್ಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಅವ್ರಿಗೆ ಪ್ರತಿಯೊಬ್ಬರಿಗೂ ಶೇರ್ ಆಗ್ತಿದೆ. ಅದಕ್ಕೆ ನಾವು ಏನು ಅನ್ಕೋತೀವಿ, ಅವರೇ ಶೇರ್ ಮಾಡ್ತಿರೋದು ಇದನ್ನು ವೀಡಿಯೋಸ್ ಅಂತ ಅನ್ಕೋತೀವಿ. ಅಲ್ಲ, ಈ ಲಿಂಕ್ಗಳನ್ನ ಯಾವ್ದಾಗುತ್ತೆ ಅವರೇ ಶೇರ್ ಮಾಡ್ತಿಲ್ಲ, ಯಾರು ಓಪನ್ ಮಾಡಿರ್ತಾರೋ ಅದು ಲಿಂಕ್ಸ್ನ ಅವರಿಂದ ಇನ್ನೊಬ್ರು ನಿಮ್ಮ ಕಾಂಟ್ಯಾಕ್ಟಲ್ಲಿ ಯಾರು ಇರ್ತಾರೋ ಆ ನಂಬರ್ಗೆ ಶೇರ್ ಆಗ್ತಿದ್ದಾವೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಯಾರೇ ನಿಮ್ಮ ಫ್ರೆಂಡ್ಸ್ಗಳು ಕಳಿಸೋರೆ ಅಂದ್ಬಿಟ್ಟು ಓಪನ್ ಮಾಡೋಕೆ ಹೋಗ್ಬೇಡಿ. ತುಂಬ ಇದರಲ್ಲಿ ತುಂಬ ಸುಮಾರು ಸ್ಕ್ಯಾಮ್ಗಳು ನಡೀತಾ ಇದ್ದಾವೆ. ಯಾವ್ದಾದ್ರು ಅಂದರೆ ಫಸ್ಟು ಟೆಲಿಗ್ರಾಮಲ್ಲಿ ನಾನು ತೋರಿಸಿದ್ನಲ್ಲ, ಆ ಥರ ಸ್ಕ್ಯಾಮ್ಗಳು ನಡೀತಾ ಇದ್ದಾವೆ. ನೆಕ್ಸ್ಟ್ ಬಂದ್ಬಿಟ್ಟು ಯು ಯು ಪಿ ಐ ಅಥವಾ ಥ್ರೆಟನಿಂಗ್ ಕಾಲ್ಸ್ಗಳು ಬರ್ತಿದ್ದಾವೆ. ಫೋನ್ ಮಾಡಿಬಿಟ್ಟು ಈ ಥರ ನಿಮ್ಮ ಕೇಸ್ ಆಗಿದೆ ಒಂದು ಅಂತ ಪೊಲೀಸಿಂದ ಫೋನ್ ಮಾಡ್ತಿದ್ದೀವಿ, ಸ್ಟೇಷನಿಂದ ಫೋನ್ ಮಾಡ್ತಾ ಇದ್ದೀವಿ ಅಂದ್ಬಿಟ್ಟು ನಿಮ್ಮ ಹತ್ರ ಒಂದು ಅಮೌಂಟ್ ಇಸ್ಕೊಳ್ಳೋದು, ಸ್ಕ್ಯಾಮ್ ಸ್ಕ್ಯಾಮ್ ಥರ ಮಾಡ್ತಿದ್ದಾರೆ, ತುಂಬ ಫ್ರಾಡ್ಗಳನ್ನ ಮಾಡ್ತಿದ್ದಾರೆ. ನೆಕ್ಸ್ಟು ಯು ಪಿ ಐ ಮತ್ತು ಆರ್ ಬಿ ಐಯಿಂದ ಬ್ಯಾಂಕಿಂದ ಫೋನ್ ಮಾಡಿ ನಿಮ್ಮ ಪಾಸ್ವರ್ಡು ಹಳೇದಾಗಿದೆ, ಬೇಕಾಗುತ್ತೆ ನಮಗೆ, ಚೇಂಜ್ ಮಾಡಬೇಕು ಅಂದ್ಬಿಟ್ಟು ಒ ಟಿ ಪಿ ಕೇಳೋದು, ಅಥವಾ ಕ್ರೆಡಿಟ್ ಕಾರ್ಡ್ ಪಿನ್ನು ಹಳೇದಾಗಿದೆ ಚೇಂಜ್ ಮಾಡಬೇಕು, ಔಟ್ಡೇಟೆಡ್ ಆಗಿದೆ ಅಂದ್ಬಿಟ್ಟು ಚೇಂಜ್ ಮಾಡಿ ಅಂತ ಹೇಳ್ಬಿಟ್ಟು ನಿಮ್ಗೆ ಏನಾದರೂ ಅವರು ಒ ಟಿ ಪಿನ ಕೇಳೋದು ಕಳಿಸಿದ್ರೆ ಯಾವುದೇ ಕಾರಣಕ್ಕೂ ಶೇರ್ ಮಾಡಿ ನೋಡಿ. ಯಾವುದೇ ಕಾರಣಕ್ಕೂ ಬ್ಯಾಂಕ್ ಆಗಲಿ ಆರ್ ಬಿ ಐಲಿ ಗೈಡ್ಲೈನ್ಸ್ ಇರುವಂಥದ್ದು ಏನಂದರೆ, ಯಾವುದೇ ಕಾರಣಕ್ಕೂ ಬ್ಯಾಂಕ್ ಆಗಲಿ ಮತ್ತು ಯಾವುದೇ ಆರ್ ಬಿ ಐ ಗೈಡ್ಲೈನ್ಸ್ ಯಾರು ಯಾರೇ ಆಗಲಿ ನಿಮ್ಮ ಪಿನ್ ಅಥವಾ ಯಾವುದೇ ಕಾರಣಕ್ಕೂ ಸಿ ವಿ ವಿ ಅಂತ ಕಾರ್ಡ್ ಮೇಲೆ ಸಿ ವಿ ವಿ ನಂಬರ್ ಇರುತ್ತೆ, ಅದನ್ನು ಶೇರ್ ಮಾಡೋಕೆ ಹೋಗ್ಬೇಡಿ. ಅದು ಶೇರ್ ಮಾಡಿದ್ರೆ ನಿಮ್ಮ ಹತ್ರ ಇರೋ ದುಡ್ಡು ಹಂಡ್ರೆಡ್ ಪರ್ಸೆಂಟ್ ಜೀರೋ ಆಗೋಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಈ ಥರ ಫೋನ್ಗಳು ಏನಾದರೂ ನೀವು ಒಂದ್ಸತಿ ವೆರಿಫೈ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ, ಇದು ನಿಮ್ಮ ಕಾಂಟ್ಯಾಕ್ಟಲ್ಲಿರೋ ನಂಬರ್ಗಳ ನಿಮ್ಮ ನಿಮ್ಮ ಹತ್ರ ಇರುವುದು ಟ್ರೂ ಕಾಲರ್ಗಳು ಇರ್ತವೆ ಅಂತ ಚೆಕ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ವೆರಿಫೈ ಆಗಿರೋಂಥ ಕಾಲ್ಸ್ಗಳನ್ನ ಪಿಕ್ ಮಾಡಿ, ವೆರಿಫೈ ಮಾಡ್ಕೊಂಡೆ ಪಿಕ್ ಮಾಡಿ. ಯಾವುದೇ ಕಾರಣಕ್ಕೂ ಈ ಥರ ಥ್ರೆಟನ್ ಮಾಡ್ತಿದ್ದಾರೆ ಅಂದರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಒಂದು ನಂಬರ್ ಕೊಟ್ಟಿರ್ತೀನಿ, ಮತ್ತು ಸೈಬರ್ ಹೆಲ್ಪ್ಲೈನ್ದು ಒಂದು ವೆಬ್ಸೈಟ್ ಕೊಟ್ಟಿರ್ತೀನಿ. ಅದರಲ್ಲಿ ನೀವು ಕಂಪ್ಲೇಂಟ್ನ ರೇಸ್ ಮಾಡ್ಬೋದು. ನಿಮಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮಗೆ ಹೆಲ್ಪ್ಲೈನ್ ಸಿಗುತ್ತೆ. ಯಾವುದೇ ಕಾರಣಕ್ಕೂ ನಿಮ್ಗೆ ಆ ಥರ ಫ್ರೆಂಡ್ಸ್ ಯಾರಾದರೂ ಆಗಿದ್ರು ಕೂಡ ವೆರಿಫೈ ಮಾಡ್ಕೊಂಡೆ ಆ ಥರ ನೀವು ಕಂಪ್ಲೇಂಟ್ನ ರೇಸ್ ಮಾಡಿದ್ರೆ ನಿಮ್ಮನ್ನ ಸೇಫ್ ಗಾರ್ಡ್ ಮಾಡೋಕ್ಕೆ ಯಾವಾಗಲೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವಾಗಲೂ ಇರ್ತಾರೆ. ಚೆಕ್ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಈ ಥರ ಆಗೋದನ್ನ ತಡೀರಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you soon, signing off.